ಮತ್ತಿಘಟ್ಟದ ಮಾಡಮನೆ ರಸ್ತೆ ಕಳೆದ ವರ್ಷದ ಮಳೆಗೆ ಕುಸಿತವಾಗಿತ್ತು. ಇದಕ್ಕೆ ಶಾಸಕರ ಸ್ಪಂದನೆ ಇದ್ದಾಗಲೂ ಹೋರಾಟ ಮಾಡುವ ಅಗತ್ಯತೆ ಇತ್ತೆ? ಶಾಸಕರ ತೇಜೋವಧೆ ಮಾಡದೆ ಶಾಸಕರ ಜೊತೆ ಅಭಿವೃದ್ಧಿಗೆ ಕೈಜೋಡಿಸಿ ಎಂದು ಶಿರಸಿಯಲ್ಲಿ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ರಾಮಚಂದ್ರ ಮರಾಠಿ ಆಗ್ರಹಿಸಿದರು.
ಶನಿವಾರ ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ಅನಂತಮೂರ್ತಿ ಹೆಗಡೆ ಅವರು ಅನೇಕ ಸಂಗತಿಗಳಿಗೆ ಹೋರಾಟ ಮಾಡುತ್ತಿದ್ದಾರೆ. ಆದರೆ ಮಾಡಮನೆ ಶಿರ್ಗುಡಿ ವಿಚಾರದಲ್ಲಿ ಶಾಸಕರ ಜೊತೆ ಅಭಿವೃದ್ಧಿಗೆ ಕೈಜೋಡಿಸಲಿ ಎಂದರು. ಶಿರಗುಡಿ ಮಾಡಮನೆ ಶಾಸಕರ ತೇಜೋವಧೆ ಮಾಡುವ ಕಾರ್ಯ ಮಾಡಲಾಗುತ್ತಿದೆ. ಶಾಸಕರು 50,000 ರೂಪಾಯಿ ಟಾಸ್ಕ್ ಫೋರ್ಸ್ನಲ್ಲಿ ಹಾಕಿಸಿದ್ದಾರೆ. ಅನಂತಮೂರ್ತಿ ಅವರು ಜನರ ಸಮಸ್ಯೆ ಬಗೆಹರಿಯದೇ ಇದ್ದಾಗ ಹೋರಾಟ ಮಾಡಬಹುದಿತ್ತು ಎಂದು ಹೇಳಿದರು.
ಹೋರಾಟ ಮಾಡುವ ಅವಶ್ಯಕತೆ ಇತ್ತ? ಯಾಕಂದ್ರೆ ನಮ್ಮ ಸಂವಿಧಾನದಲ್ಲಿ ಹೋರಾಟ ಮಾಡಲು, ಪ್ರತಿಭಟನೆ ಮಾಡಲು ಅವಕಾಶ ಇದೆ. ಅದು ಯಾವಾಗಂದ್ರೆ ಜನರ ಸಮಸ್ಯೆ ಬಗೆಹರಿದೇ ಇದ್ದಾಗ, ಜನರಿಗೆ ಮೂಲಭೂತಗಳ ಸೌಕರ್ಯಕ್ಕೆ ಜನಪ್ರತಿನಿಧಿಗಳು ಸ್ಪಂದನೆ ಮಾಡದೇ ಇದ್ದಾಗ ಜನರಿಗೆ ಆ ಸಮಯದಲ್ಲಿ ಹೋರಾಟ ಮಾಡಲು, ಪ್ರತಿಭಟನೆ ಮಾಡಲು ಅವಕಾಶವಿದೆ. ಅದು ಪ್ರಾಮಾಣಿಕವಾಗಿರಬೇಕು. ಯಾಕಂದ್ರೆ ಯಾವುದೋ ಒಂದು ವ್ಯಕ್ತಿಯನ್ನು ತೇಜೋವಧೆ ಮಾಡಲು ಅಥವಾ ಯಾವುದೋ ವ್ಯಕ್ತಿಯ ಲಾಭಕ್ಕೆ ಇರಬಾರ್ದು. ನಮ್ಮ ದೇವನಹಳ್ಳಿಯಲ್ಲಿ ಆಗಸ್ಟ್ ತಿಂಗಳಲ್ಲಿ ಮಾಡಮನೆ ರಸ್ತೆ ಗುಡ್ಡ ಕುಸಿತ ಆಗ್ತದೆ. ಆ ಸಮಯದಲ್ಲಿ ವಿಪರೀತ ಮಳೆ, sirsi, ಸಿದ್ದಾಪುರ ಜಿಲ್ಲಾದ್ಯಂತ ವಿಪರೀತ ಮಳೆ ಬಿದ್ದಿದೆ. ಎಲ್ಲ ಕಡೆಗಳಿಗೂ ಹೆಚ್ಚಿನ ಮಟ್ಟದ ಹಾನಿಗಳು ಆಗಿದೆ. ಎಲ್ಲ ಸಮಯ ಎಲ್ಲ ಕ್ಷೇತ್ರಗಳಿಗೂ ಪರಿಶೀಲನೆ ಮಾಡಲು ಶಾಸಕರಿಗೆ ಸಮಯ ಇರುವುದಿಲ್ಲ. ಯಾಕಂದ್ರೆ ಎಲ್ಲ ಕಡೆ ಪರಿಶೀಲನೆ ಮಾಡಿದ್ದಾರೆ. ಅದಕ್ಕಾಗಿ ಅವರು ಶಾಸಕರು ಏನು ಮಾಡಿದ್ದಾರೆ, ಕೆಲವು ಮುಖಂಡರುಗಳನ್ನು ಆ ಕ್ಷೇತ್ರಕ್ಕೆ ಪರಿಶೀಲನೆ ಮಾಡಲು ಉಸ್ತುವಾರಿ ನೀಡಿದ್ದಾರೆ. ಅದರಂತೆ ನಮ್ಮ ಭಾಗಕ್ಕೆ ಜಗದೀಶ್ ಗೌಡರು ಮತ್ತೆ SK Bhagwat ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಶಾಸಕರ ಆದೇಶದಂತೆ ಆ ಸ್ಥಳಕ್ಕೆ ಬಂದು ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿದ ಮೇಲೆ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಆ ಸ್ಥಳದ ಸಂಪೂರ್ಣ ವಿವರಣೆಯನ್ನು ಶಾಸಕರ ಗಮನಕ್ಕೆ ತಂದಿದ್ದಾರೆ. ಶಾಸಕರ ಗಮನಕ್ಕೆ ತಂದ ಮೇಲೆ ಶಾಸಕರು ಏನು ಹೇಳಿದ್ದಾರೆ ಅಂದ್ರೆ, ತುರ್ತಾಗಿ ಅಲ್ಲಿ ಜನರ ವ್ಯವಸ್ಥೆಗೆ ಅನುಕೂಲ ಆಗುವಂತೆ ನೀವು ವ್ಯವಸ್ಥೆ ಮಾಡಿ, ಅದಕ್ಕೆ ಮುಂದಿನ ದಿನದಲ್ಲಿ ಹಣ ಹಾಕೊಳ್ಳುವ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದರಂತೆ ಸತತವಾಗಿ 20ರಿಂದ 30 ದಿನಗಳ ಕಾಲ ವಿಪರೀತ ಮಳೆ ಬಿದ್ದಿದೆ. ಅಲ್ಲಿ ಯಾವುದೂ JCB ಅಥವಾ ಟ್ರ್ಯಾಕ್ಟರ್ ಅಥವಾ ಯಾವುದೂ ಕೆಲಸ ಮಾಡಲು ಸಾಧ್ಯ ಇಲ್ಲ. ನಾವು ಕೂಡ ಕೆಲವು JCB ಮಾಲೀಕರಿಗೆ ಸಂಪರ್ಕ ಮಾಡಿದ್ದೇವೆ. ಮಾಡಿದಾಗ ನಮ್ಮಲ್ಲಿ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಧೈರ್ಯ ಸಾಕಾಗುವುದಿಲ್ಲ, ಟ್ರ್ಯಾಕ್ಟರ್ ಹೋಗುದಿಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ. ಅದಾದ ನಂತರ ಮಳೆ ಕಡಿಮೆ ಆಗ್ತದೆ. ಇನ್ನೇನು ನಾವು ಕೆಲಸ ಚಾಲು ಮಾಡಬೇಕು ಹೇಳುವಷ್ಟರಲ್ಲಿ ಅಲ್ಲಿಯ ಸ್ಥಳೀಯರು ಒಬ್ಬರು ನಮ್ಮ ಪಂಚಾಯತ್ ಎಲ್ಲ ಗ್ರೂಪ್ನಲ್ಲಿ ಒಂದು ಮಾಹಿತಿ ಹಾಕ್ತಾರೆ. ಏನಂದ್ರೆ, 27 ದಿನಗಳಿಂದ ಮಾಡಮನೆ ಗುಂಡಪ್ಪೆ ರಸ್ತೆ ಬ್ಲಾಕ್ ಆಗಿದೆ. MLA ಅವರಿಗೆ ತಿಳಿಸಿದರೂ ಯಾವುದೇ ಸ್ಪಂದನೆ ಮಾಡಲಿಲ್ಲ. ಅದಕ್ಕಾಗಿ MP ಅವರಿಗೆ ತಿಳಿಸಿದ ಕೂಡಲೇ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ನಾಳೆಯಿಂದ ಕೆಲಸ ಪ್ರಾರಂಭಿಸುವುದಾಗಿ ತಿಳಿಸಿದ್ದಾರೆ. ಸ್ಥಳೀಯ ಗುತ್ತಿಗೆದಾರರಾದ ಗಣಪತಿ ಸಿದ್ದಿಯವರು ನಾಳೆಯಿಂದ ಕೆಲಸ ಪ್ರಾರಂಭಿಸುತ್ತಾರೆ ಎಂದು ಹೇಳಿದ್ದಾರೆ.
ಶಾಸಕ ಭೀಮಣ್ಣ ನಾಯ್ಕರ ಸೂಚನೆ ಮೇರೆಗೆ ಪ್ರಮುಖರಾದ ಜಗದೀಶ್ ಗೌಡ, ಎಸ್ಕೆ ಭಾಗವತ್ ಸ್ಥಳ ಭೇಟಿ ಮಾಡಿದ್ದರು. ಅತಿವೃಷ್ಟಿ ಅನುದಾನದಲ್ಲಿ 50,000 ರೂಪಾಯಿಗೆ ಸೂಚಿಸಿದರು. ದೇವನಹಳ್ಳಿ ಭಾಗಕ್ಕೆ ಶಾಸಕರಿಂದ 15 ಕೋಟಿ ರೂಪಾಯಿಗೂ ಅಧಿಕ ಅನುದಾನ ಸಿಕ್ಕಿದೆ. ರಸ್ತೆ, ಸೇತುವೆ, ಶಾಲೆ, ಆರೋಗ್ಯಕ್ಕೆ ಅನುದಾನ ನೀಡಿದ್ದಾರೆ ಎಂದರು.
ನಮಸ್ಕಾರ ಹಾಗೂ ಎಲ್ಲರೂ ಹೃದಯಪೂರ್ವಕ ಸ್ವಾಗತ ಕೊಡ್ತೇನೆ. ದೇವನಹಳ್ಳಿ ಗ್ರಾಮ ಪಂಚಾಯತ್ ಮಾಡ್ಮನೆ ರಸ್ತೆ ಬಗ್ಗೆ ಪತ್ರಿಕಾರೊಂದಿಗೆ ಸ್ವಾಗತ ಕೊಡುತ್ತೇನೆ. ಮಾಡ್ಮನೆ ಕಳೆದ ವರ್ಷ 2024ರ ಸಾಲಿನಲ್ಲಿ ಭಾರೀ ಮಳೆಯಿಂದ ಮಾಡ್ಮನೆ ರಸ್ತೆ ಗುಡ್ಡ ಕುಸಿತ ಆಗಿತ್ತು. ಆ ಸಂದರ್ಭದಲ್ಲಿ ಸ್ಥಳೀಯ ಜನರ ಸಂಪರ್ಕದಂತೆ ಮಾನ್ಯ ಶಾಸಕರ ಶ್ರೀ ಭೀಮಣ್ಣ ಟಿ ನಾಯ್ಕರವರಿಗೆ ಗಮನಕ್ಕೆ ತರಲು ಆ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಬೆಂಗಳೂರಿನಲ್ಲಿ ಇದ್ದರು. ಆಗ sirsi ಬ್ಲಾಕ್ ಕಾಂಗ್ರೆಸ್ ಆದ ಜಗದೀಶ್ ಗೌಡರು ಅವರಿಗೆ ಹಾಗೂ ಮಾನ್ಯ ಮುಖಂಡರಾದ ಎಸ್ ಕೆ ಭಾಗವತ್ರವರಿಗೆ ಮಾನ್ಯ ಶಾಸಕರು ಸೂಚಿಸಿದರು. ಅವರು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಶಾಸಕರ ಗಮನಕ್ಕೂ ತಂದರು. ಆಗ ಶಾಸಕರು ಅತಿವೃಷ್ಟಿ ಅನುದಾನದಲ್ಲಿ 50,000 ತಾತ್ಕಾಲಿಕವಾಗಿ ರಸ್ತೆ ಸರಿಪಡಿಸಲು ಅಧಿಕಾರಿಗಳೊಂದಿಗೆ ಸೂಚಿಸಿದರು. ಈ ಕೆಲಸವನ್ನು ದೇವನಹಳ್ಳಿ ಘಟಕಾಧ್ಯಕ್ಷನಾದ ನಾನು ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸುತ್ತಿದ್ದೆ. ದೇವನಹಳ್ಳಿ ಊರಿನ ಸುಮಾರು 15 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಶಾಸಕರು ನೀಡಿದ್ದಾರೆ. ಅಲ್ಲಿ ವಿಸ್ತಾರವಾಗಿ ನಿಮಗೆ ಹೇಳಬೇಕಾದ ವಿಸ್ತಾರವಾದ ಕಾರ್ಯಕ್ರಮ ಇದು ಕೆಲಸವನ್ನು ಹೇಳುತ್ತೇನೆ. ದೇವನಹಳ್ಳಿ ವ್ಯಾಪ್ತಿಗೆ ಸುಮಾರು 15 ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ. ಈಗಾಗಲೇ ಅನುದಾನ ಮುಂದಿನ ವಿಸ್ತಾರವಾಗಿ ಹೇಳಲು ಕೇಳಿಕೊಳ್ಳುತ್ತೇನೆ. ದೇವನಹಳ್ಳಿ ಆಸ್ಪತ್ರೆಗೆ 3.5 ಲಕ್ಷ, ದೇವನಹಳ್ಳಿ ಕ್ರೀಡಾಂಗಣ ಒಂದು ಸಭಾಭವನಕ್ಕೆ 4 ಲಕ್ಷ, ಸವಲೆ ರಸ್ತೆಗೆ 40 ಲಕ್ಷ, ಕಾರೆಮನೆ ರಸ್ತೆಗೆ 20 ಲಕ್ಷ, ಕಳ್ಳೆಗದ್ದೆ ರಸ್ತೆಗೆ 10 ಲಕ್ಷ, ಬೆಣಗಾಂವ್ ಬ್ರಿಡ್ಜಿಗೆ 1.5 ಕೋಟಿ, ಕಾರೆಮನೆ ಒಂದು ಬ್ರಿಡ್ಜಿಗೆ 30 ಲಕ್ಷ, ಬೆಣಗ ಒಂದು ಬ್ರಿಡ್ಜಿಗೆ 5 ಲಕ್ಷ ಮತ್ತು ಶಾಲೆಗಳಿಗೆ ಸುಮಾರು ಒಂದು 6-7 ಲಕ್ಷ ಹಾಕಿದ್ದಾರೆ. ಮತ್ತು ಸಣ್ಣ ಪುಟ್ಟ ಈ ಪಾರಮೇಶ್ವರ ರಸ್ತೆಗೆ ಒಂದು 2-3 ಲಕ್ಷ ಹಾಕಿದ್ದಾರೆ. ಮತ್ತು ಈಗ ಮೊನ್ನೆ ಕೂಡ ಒಂದು 10 ಕೋಟಿ ರೂಪಾಯಿ ಗುದ್ಲಿ ಪೂಜೆನೂ ಆಗಿದೆ ದೇವನಹಳ್ಳಿ ಪಂಚಾಯತ್ ಒಳಗೆ. ಸುಮಾರು 15 ಕೋಟಿ ಹತ್ರ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ ದೇವನಹಳ್ಳಿ ಗ್ರಾಮ ಪಂಚಾಯತ್. ಈಗ ಮುಂದಿನ ವಿಷಯ ನಮ್ಮ ದೇವನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಿರಣ್ ಮರಾಠಿಯವರು ವಿಸ್ತಾರವಾಗಿ ಮಾತನಾಡ್ತಾರೆ.
ಪ್ರಮುಖರಾದ ಪ್ರವೀಣ್ ಗೌಡ ತೆಪ್ಪಾರ್, ಹೆಗಡೆಕಟ್ಟ ನೀಲ್ಕಂಠ ನಾಯ್ಕ್, ಕಾರೂರು ರಮೇಶ್ ಗೌಡ, ಕೂರ್ಸೆ ವೆಂಕಟರಮಣ ನಾಯ್ಕ್, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯೆ ಶೋಭಾ ಹೆಗಡೆ, ಮಂಜುನಾಥ್ ಸಿದ್ದಿ ಇತರರು ಇದ್ದರು. Nudisiri news desk, Sirsi.